ಮಿರ್ಚಿ ಬಜ್ಜಿ ಮಾಡೋದು ಹೇಳ್ಕೊಡ್ತೀನಿ ನೋಡ್ರಿ. ಇದು ಪಾವು ಕಿಲೋ ಹಿಟ್ಟು ಹಾಕ್ತೀನಿ ನೋಡ್ರಿ. ಇದು ಬಜ್ಜಿ ಹಿಟ್ಟು ಅಂತ ಸಿಗುತ್ತೆ, ಅದನ್ನ ಬಳಸ್ಬೇಕ್ರಿ, ಅಂದ್ರೆ ಚಲೋ ಅಕ್ಕ. ಈಗ ಇದ್ರಲ್ಲೇ ದೀಡ್ ಜಂಬು ಹಾಕಿದ್ರೆ ಪಾವು ಕಿಲೋ ಆಗತ್ತೆ ರೀ ಇದು. ಈಗ ಅರ್ಧ ಸ್ಪೂನು ಸೋಡಾ ಪುಡಿ ಹಾಕ್ತೀನಿ ನೋಡಿ, ಅಡ್ಗೆ ಸೋಡಾ. ಈಗ ಒಂದು ಸ್ಪೂನ್ ಅಜ್ವಾನ. ಇದನ್ನು ಹಾಕಿ ಮೊದಲು ಚಲೋ ಅದನ್ನೇ ಕಲಸ್ಬೇಕ್ರಿ ಇದನ್ನ. ಅಂದ್ರೆ ಒಂದು ತಡ್ ಉಪ್ಪನ್ನು ಹಾಕ್ಬಿಟ್ಟು ಈಗ ಒಂದು ಸ್ಪೂನ್ ಉಪ್ಪು ಹಾಕಿ ಇಟ್ಟು ಚಲೋ ಅದನ್ನೇ ಕಲಸ್ಬೇಕು ನೋಡ್ರಿ. ಅಂದ್ರೆ ಮ್ಯಾಗ ಪದ್ರ ಬಿರುಸಾಗತ್ತೆ, ಒಳಗೆ ಮೆತ್ತಗಿರ್ತ್ರಿ ಅದು. ಮತ್ತು ಒಂದು ಈಗ ಎರಡು ಸ್ಪೂನು ಕಾದ ಎಣ್ಣೆ ಹಾಕ್ಬೇಕ್ರಿ. ಈಗ ಆತು ನೋಡ್ರಿ. ಎಣ್ಣೆ ಸುಡ್ತಿರ್ಬೇಕು ನೋಡ್ರಿ. ಈ ಎಣ್ಣೆ ಇಷ್ಟು ಇದಕ್ಕೆ ಹತ್ತಂಗೆ ಕಲಸ್ಬೇಕ್ರಿ. ಅಂದಾಗ ಮ್ಯಾಗಿನ ಪದ್ರ ಬಿರುಸಾಗತ್ತೆ ರೀ. ಈಗ ಇಷ್ಟು ಎಣ್ಣೆ ಕತ್ತಂಗೆ ಕಲ್ಸ್ಬೇಕು ನೋಡ್ರಿ. ಪಾವು ಕಿಲೋ ಹಿಟ್ಟಿಗೆ ಒಂದು ಸ್ಪೂನ್ ಅಜ್ವಾನ, ಒಂದು ಸ್ಪೂನ್ ಉಪ್ಪು, ಒಂದು ಅರ್ಧ ಸ್ಪೂನು ಅಡ್ಗೆ ಸೋಡಾ. ಈಗ ನೀರು ಹಾಕಿ ಕಲಸ್ಬೇಕು ರೀ. ಇದಕ್ಕೆ ಎಷ್ಟು ಹಿಡ್ತೈತೆ ಅಷ್ಟು. ಈಗ ಮಿರ್ಚಿ ಬಜ್ಜಿ ಮಾಡೋದು ಹೇಳ್ಕೊಡ್ತೀನಿ ನೋಡ್ರಿ. ಮ್ಯಾಗ ಬಿರುಸಿರ್ಬೇಕು, ಒಳಗೆ ಮೆತ್ತಗಿರ್ಬೇಕು ಹಂಗೆ ರೀ. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಹಿಡಿತೈತಿ. ಇದಕ್ಕೆ ನೀರು ನೋಡಿ ನೋಡಿ ಹಾಕಿ ಕಲಸ್ರಿ. ಈಗ ಇನ್ನೊಂದು ಸ್ವಲ್ಪ ಹಾಕೋಣ. ಈಗ ಇನ್ನೊಂದು ಸ್ವಲ್ಪ ಹಾಕೋಣ. ಈಗ ಈಗ ಅದಕ್ಕಿರ್ಬೇಕು ನೋಡ್ರಿ. ಇತ್ತಾಗ ಎಣ್ಣೆ ಕಾಯಕ್ಕೆ ಇಟ್ಟಿರ್ಬೇಕ್ರಿ ಹಂಗೆ. ಈಗ ಮೆಣ್ಸಿನ್ಕಾಯಿ ಉದ್ದಿದ್ವು ರೀ, ಅದಕ್ಕೆ ಆ್ಯಡ್ ಮಾಡಿ ಇಟ್ಕೊಂಡೀನಿ. ಒಂದು ತಟ್ಟೆಗೆ ನೋಡು, ಎಣ್ಣೆ ಬಿಟ್ಟು ಕಾದತ್ತನ, ಇನ್ನೂ ಕಾದಿಲ್ಲ. ಈಗ ಎಣ್ಣೆ ಕಾದತ್ತಿ ಹಾಕ್ತೀನಿ ನೋಡ್ರಿ ಮಿರ್ಚಿ ಬಜ್ಜಿ. ಈಗ ಹಿಂಗೆ ತೊಗೋಬೇಕು, ಹಿಂಗೆ ಬಿಡ್ಬೇಕು ನೋಡ್ರಿ. ಇದ್ರಾಗ ಒಂದಿಷ್ಟು ಮೆಣ್ಸಿನ್ಕಾಯಿ ಹಾಕೋರೆ ಹಿಂಗೆ. ಈಗ ಹಿಂಗೆ ತೊಗೋಬೇಕ್ರಿ, ಹಿಂಗೆ ಇಟ್ಟು ಮಗ್ಲಾಸಿ ಅಂದ್ರೆ ದೊಡ್ಡ ಅಕ್ಕವ್ರಿ. ಹಿಂಗೆ ಮಗ್ಲಾಸಿ ತೊಗೊಂಡು ಹಿಂಗೆ ಬಿಡೋದು ನೋಡ್ರಿ.
ದಪ್ಪ ಬೇಕಂದ್ರೆ ಈಗ ಹೆಚ್ಚಿಗೆ ತೊಗೋಬೇಕು, ಸಣ್ಣ ಬೇಕಂದ್ರೆ ಕಮ್ಮಿ ತೊಗೋಬೇಕು ಹಿಟ್ಟಿಗೆ. ಈಗ ಹಿಂಗೆ ನೋಡ್ರಿ ಹಾಕು ಇಷ್ಟ ನೋಡಿ ಇದ್ರೊಳಗೆ ಎಷ್ಟು ಚಂದ ಉಬ್ಬಿ ನೋಡ್ರಿ. ಸೋಡಾ ಕಮ್ಮಿ ಆದ್ರೆ ನೋಡ್ರಿ ಪರಿಸ್ಥಿತಿ ಚಲೋ ಆಗೋದಿಲ್ಲ. ಅದಕ್ಕೆ ಎಷ್ಟು ಹಿಡ್ತೈತೆ ಅಷ್ಟು ಹಾಕ್ಬೇಕು. ಈಗ ಪಾವು ಕಿಲೋ ಕ ಬಜ್ಜಿ ಹಿಟ್ಟಿಗೆ ನಾವು ಅರ್ಧ ಸ್ಪೂನ್ ಸೋಡಾ, ಒಂದು ಸ್ಪೂನ್ ಅಜ್ವಾನ, ರುಚಿಗೆ ಉಪ್ಪು, ಒಂದು ಎರಡು ಸ್ಪೂನ್ ಕಾದೆಣ್ಣೆ ಕೊಟ್ಟಿನ್ರಿ. ಈಗ ಇಷ್ಟು ಬಿಳಿ ಇಷ್ಟಿದ್ದಾಗ ತೆಗಿಬೇಕು ನೋಡ್ರಿ ಅವನ್ನ. ಇದ ಮೇನ್, ಎಣ್ಣೆನೂ ಕುಡಿಯಂಗಿಲ್ಲ ಮತ್ತು ಬಿರುಸಾಕ್ಕವ್ರಿ. ಹಿಂಗಿದ್ದಾಗ ತೆಗೆದ್ವಿ ಅಂದ್ರೆ ನಾವು ಮತ್ತೆ ಹೊಳ್ಳಿ ಕರಿದೈತ್ರಿ. ಮತ್ತೆ ಒಂದು ದಿವ್ಸ ಹಾಕ್ಬೇಕ್ರಿ. ಈಗ ಈಗ ಹಿಂಗತ್ತೆ ನೋಡ್ರಿ, ಹಿಂಗತ್ತೆ ಅವ್ನ ಹೊಳ್ಳಿ ಇದ್ರಾಗ ಬಿಡ್ಬೇಕ್ರಿ ಹೊಳ್ಳಿ ಮತ್ತೆ. ಈಗ ನೋಡ್ರಿ, ಹಿಂಗೆ ತೊಗೊಂಡು ಹಾಕೋದ್ರಿಂದ ನೀವು ಎಷ್ಟು ದೊಡ್ಡ ಬೇಕಾದ್ರೂ ಮಾಡ್ಬೋದು. ಈಗ ನೋಡ್ರಿ, ಹಿಂಗೆ ತೊಗೋಬೇಕ್ರಿ, ಹಿಂಗೆ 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 ತೊಗೊಂಡು ಹಿಂಗೆ ಬಿಡ್ಬೇಕು ನೋಡ್ರಿ. ಇಟ ಇದ್ರಾಗ ಏನಿಲ್ಲ. ಈಗ ಹಿಂಗೆ ತೊಗೊಳೋದ್ರಿಂದ ಎಷ್ಟರ ದೊಡ್ಡ ಮಾಡ್ಬೋದು. ಇದು ಸ್ವಲ್ಪ ಕರೆನ ಈ ಥರ ಕರೆನ ಈಗ ಸುರ್ಬೇಕು ನೋಡ್ರಿ ಇದ್ರಾಗ. ಇದ ಮೇನ್ ನೋಡ್ರಿ. ಹಿಂಗೆ ಕರಿದ್ರಿಂದನ ಬಜ್ಜಿ ಬಿರುಸಾಕ್ಕವು, ರುಚಿ ಆಕ್ಕವ್ರಿ. ಒಂದು ಸ್ವಲ್ಪ ಕರ್ ತೆಗೆದು ಈಗ ಮತ್ತೊಂದು ಒಬ್ಬಿ ಹಾಕಿದಾಗ ಅವು ಕರ್ ತೆಗ್ದಿದ್ದು ಇದ್ರ ಸುರಿ ಹೊಳ್ ಕರಿಬೇಕ್ರಿ. ಈಗ ಇಷ್ಟ ನೋಡಿ ಇದ್ರೊಳಗೆ ಪ್ಲ್ಯಾನ್. ಈಗ ಆತು ನೋಡ್ರಿ. ಈಗ ಈ ಕಲರ್ ಬರೋಣ ತೆಗೆದು ಬಿಡ್ಬೇಕು ನೋಡ್ರಿ. ಹಿಟ್ಟು ಕಲ್ಸದ್ರಾಗ ಕರಿದ್ರಾಗ ಭಾಳ ಐತೆ ನೋಡ್ರಿ. ಈ ಕಲರ್ ಬರೋಣ ತೆಗೆದು ಬಿಡ್ರಿ, ಮುಗೀತು ನೋಡ್ರಿ. ತಯಾರಾತು ಈಗ ಬಜ್ಜಿ. ಈಗ ಮಿರ್ಚಿ ಬಜ್ಜಿ ಈಗ ಮಸ್ತಾಗ್ಯಾವ ನೋಡ್ರಿ ಈಗ ಮಿರ್ಚಿ ಬಜ್ಜಿ. ಈ ಕಲರ್ ಬರೋಣ ತೆಗೆದು ಬಿಡ್ಬೇಕು ನೋಡ್ರಿ.